Hi friends, welcome back to my channel. Good morning. ಇವತ್ತು ನೋಡ್ರಿ ಫುಲ್ ಮಾರ್ನಿಂಗ್ ಎಷ್ಟು 7 ಗಂಟೆ ಆಗೈತಿ, ಮಾರ್ನಿಂಗ್ ಡ್ಯೂಟಿಗೆ ಹೊಂಟೀನಿ. ಇವತ್ತು ನೋಡ್ರಿ ಸಾಯಂಕಾಲ ಚಿನ್ನೊಂದು ಆಪ್ರೇಷನ್ ಮಾಡ್ತೀನಿ ಅಂತ ಹೇಳ್ಯಾರ. ಹಂಗಾದ್ರೆ ಮಾರ್ನಿಂಗ್ ಡ್ಯೂಟಿಗೆ ಹೋಗಿ ಬಂದು ನೆಕ್ಸ್ಟ್ ನಾಳೆ ನಾನು ಲೀವ್ ತೊಗೊಂಡಿ ನೋಡ್ರಿ. ಹೊರಗಂತೂ ಮಳೆ, ಡ್ಯೂಟಿಗೆ ಹೋಗ್ಬೇಕಂತ ರೆಡಿ ಅನ್ನಿತ್ರಿ, ಫುಲ್ಲು ಮಳೆ ಬರಾತತ್ ನೋಡ್ರಿ ಇಲ್ಲಿ. ಎಲ್ಲ ಫುಲ್ಲು ಮಳೆ ಬರಾತೈತಿ. ಎಷ್ಟೊತ್ತಾಯ್ತು ಅದಕ್ಕೆ ಸುಮ್ಮನೆ ಮನೆಯವರು ಚಾರ ಕುಡಿ ಚಾ, ನಮ್ಮ ಮಾರ್ನಿಂಗ್ ಚಾ ಹೋಗಂಗಿಲ್ಲ, ಬಟ್ ಅವ್ರು ಮಳೆ ಬರಾತದ ಕುಡಿ ಕುಡಿ ಅನ್ನೋ ನಾನು ಚಾ ಕುಡಿಯತ್ತೀನಿ. ಚಾ ಕುಡಿ ಬರ್ರಿ. ಚಾ ಕುಡಿದು ನೆಕ್ಸ್ಟ್ ಡ್ಯೂಟಿಗೆ ಹೋಗ್ಬೇಕು. ಇನ್ನ ಮಳೆ ಯಾವಾಗ ನಿಂತೈತೆ ಗೊತ್ತಿಲ್ಲ. ಒಂದು ರಾತ್ರಿ 2 ಗಂಟೆಗೆ ಸ್ಟಾರ್ಟ್ ಆಗೈತೆ ನೋಡ್ರಿ ಮಳೆ. ಫುಲ್ಲು ಜೋರು ಐತೆ ಮಳೆ. ಲೈಟ್ ಒಂದು ಹೋಗ್ಯಾವು, ಲೈಟು ಇಲ್ಲ, ಈ ಕಡೆ ಮಳಿನೂ ಫುಲ್ ಬರಾತೈತಿ ನೋಡ್ರಿ. ಚಿನ್ನು ಇವತ್ತು ಜಲ್ದಿನೇ ಇದ್ದಾನ, ಫುಲ್ ಕತ್ಲಾಗ್ಬಿಟ್ಟೈತೆ ನೋಡ್ರಿ ಒಳಗೆಲ್ಲ. ಈಗ ನೋಡ್ರಿ ಸ್ವಲ್ಪ ಮಳೆ ಕಡಿಮೆ ಆಗೈತಿ, ಹಾಗಾಗಿ ಹೋಗ್ತೀನಿ ಡ್ಯೂಟಿಗೆ. ಯಾಕಂದ್ರೆ ನೋಡಿ ಆಲ್ರೆಡಿ ಟೈಮ್ ನೋಡ್ರಿ 7:30 ಆಯಿತು. 7 ಗಂಟೆಗೆ ಡ್ಯೂಟಿ ಇರ್ತೈತಿ, ಬಟ್ ಮಳೆ ಸಂಬಂಧ ಇಷ್ಟೊತ್ತನ ನಿಂತೆ ನೋಡ್ರಿ. ಫುಲ್ ಹಸಿರಾಗ್ಬಿಟ್ಟೈತಿ ಒಂಥರ. ಕ್ಲೈಮೇಟ್ ಮಾತ್ರ ಮಸ್ತ್ ಐತಿ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ನೋಡ್ರಿ. ಆದ್ರೂ ಇನ್ನೂ ಮಳೆ ಬರಾತಿತ್ತು ನೋಡ್ರಿ. ಹಾಸ್ಪಿಟ್ಲಿಗೆ ಬಂದೆ, ಡ್ಯೂಟಿ ಸ್ಟಾರ್ಟ್ ಆಯಿತು. ಬರ್ರಿ ಡ್ಯೂಟಿ ಸ್ಟಾರ್ಟ್ ಮಾಡು. ಮತ್ತು ನೆಕ್ಸ್ಟ್ ನೋಡ್ರಿ 2 ಗಂಟೆಗೆ ಸಿಕ್ತಂತ ಹೋಗುವಾಗ.
7 hours later.
ನೋಡ್ರಿ ಮಧ್ಯಾಹ್ನ 2 ಗಂಟೆ ಆಯಿತು. ಬರ್ರಿ ಮನೆಗೆ ಹೋಗು. ಮತ್ತೆ ಮಾರ್ನಿಂಗ್ ಡ್ಯೂಟಿಗೆ ಬಂದಿದ್ದೆ ಮುಗಿಸ್ಕೊಂಡು. ಚಿನ್ನು ನೋಡ್ರಿ ಮೆಸ್ಸಿಗೆ ಹೋಗ್ಯಾನ ನೋಡ್ರಿ. ಜಸ್ಟ್ ಮನೆಗೆ ಬಂದೆ. ಈಗ ಎಷ್ಟು 2:10 ಆಗೈತಿ. ಚಿನ್ನುನ ಮೆಸ್ನಾಗ ಅದಾನ. ಬರ್ರಿ ಪಟ್ ಪಟ್ ಮನೆ ಕೆಲಸ ಮುಗಿಸ್ಕೊಂಡ್ ಡೈಲಿ ಏನು ಬಟ್ಟೆ ತೊಳೆದು ಬಾಂಡೆ ತಿಕ್ಕೋದೆಲ್ಲ ಹಾಗೆ ಇದೆ ನೋಡ್ರಿ. ಯಾಕಂದ್ರೆ ಮಾರ್ನಿಂಗ್ 7 ಗಂಟೆಗೆ ಡ್ಯೂಟಿಗೆ ಹೋಗಿದ್ನಲ್ಲ, ಮುಂಜಾನೆ ಅಂತೂ ಫುಲ್ ಮಳೆ ಅಂದ್ರೆ ಮಳೆ ಇತ್ತು. ಹಂಗಾಗಿ ಏನು ಮಾಡಲಿಲ್ಲ, ಎದ್ದು ಅಷ್ಟೇ ಕಸ ಹೊಡೆದು ಹೋಗಿದ್ದೆ ನೋಡ್ರಿ. ಪೂಜಾ ಅದು ಜೊತೆ ಅಕ್ಕ ಮಾಡ್ಯಾಳ. ಬರೀ ಪಟ್ ಪಟ್ ಹೋಗಿ ಬಟ್ಟೆ ತೊಗೊಂಡು ಹೋಗ್ಬೇಕು. ಹಂಗಂದ್ರೆ ಮತ್ತೆ ಚಿನ್ನು ಬರ್ತಾನೆ ಈಗ. ಆ್ಯಕ್ಚುಲಿ ಇವತ್ತು ಸಾಯಂಕಾಲ ಆಪ್ರೇಷನ್ ಮಾಡ್ತಂತ ಹೇಳಿದ್ರು ಸರ್, ಮತ್ತೆ ನಾಳೆ ಪೋಸ್ಟ್ಪೋನ್ ಆಯ್ತು. ನಾವು ಮತ್ತು ನಾಳೆ ಕಂಟಿನ್ಯೂ ಡ್ಯೂಟಿಗೆ ಹೋಗಿ ಮತ್ತು ನಾಳೆ ನಾಡ್ದಿಂದ ಸುಟ್ಟಿ ತೊಗೋಬೇಕಂತ ಮಾಡೀನಿ. ಯಾಕಂದ್ರೆ ಮತ್ತೆ ಲೀವ್ ತೊಗೊಳೋದೇ ಎರಡು ಇರ್ತಾವೆ ಮಂತ್ಲಿ. ಒಂದು ಆಪ್ರೇಷನ್ ಸಂಬಂಧ ತೊಗೊಂಡಿದ್ದೆ, ಬಟ್ ಇದು ಆಪ್ರೇಷನ್ ಮತ್ತೆ ಪೋಸ್ಟ್ಪೋನ್ ಆಯಿತು. ಹಾಗಾಗಿ ಲೀವ್ ಕ್ಯಾನ್ಸಲ್ ಮಾಡಿದೆ ನೋಡ್ರಿ. ಇವತ್ತು ಹೋಗಿ ಬರ್ರಿ ಡ್ರೆಸ್ ಚೇಂಜ್ ಮಾಡಿ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡೋಣಂತ.
Later. 3000 years later.
ಹೋಗಿ ಬಟ್ಟೆ ಬಾಂಡೆ ಎಲ್ಲ ಮಾಡ್ಕೊಂಬಂದೆ. ಚಿನ್ನು ಈಗ ಜಸ್ಟ್ ಬಂದನ್ ಕಾಣಿಸ್ತದ, ಅಮ್ಮ ಅಮ್ಮ ಅನ್ನತನ. ಬರ್ರಿ ನೋಡಮ್, ಈಗ ಬಂದ ತಕ್ಷಣ ಸ್ಟಾರ್ಟೇ ಮಾಡ್ತಾನವ. ಚಿನ್ನು ಬಿದ್ದಿ ಮತ್ತೆ ಬಿದ್ದಿ ಮತ್ತಿಲ್ಲ ಅಂತೀಯಲ್ಲ.
ಸರ್, ನಾ ತಪ್ಪಿಸ್ಬೇಡ್ರಿ ಸರ್ ಅಂತಂದೆ.
ಚಿನ್ನು ಬಂದ ಉಡಾಳ ಒಯ್ದು ಮೆಸ್ನ ಕಿರಿಕಿರಿ ಮಾಡಿ ನೋಡ್ರಿ. ಚಿನ್ನು ಮೆಸ್ಸಿಂದ ಬಂದಾನ ಹಾಸ್ಪಿಟಲ್ ತೋರಿಸ್ಕೊಂಡು. ಫೈನಲಿ ನಾಳೆ OT fix ಅಂತ ಹೇಳ್ಯಾರತ್ತ. ಈಗ ಊಟ ಮಾಡತ್ತ ನೋಡ್ರಿ, ಎಲ್ಲಾರು ಊಟ ಮಾಡೋಣ ಬರ್ರಿ. ಏನ್ ನೀ ಊಟ ಮಾಡಲ್ಲೇನು? ಒಂದು ಊಟ ಮಾಡೋದಿಲ್ಲ, ಒಂದು ಏನೂ ಇದಿಲ್ಲ, ಬರೇ ದಾಂದಿ ಮಾಡೋದು ನೋಡು. ನೋಡ್ರಿ ಪಪ್ಪ ಊಟ ಮಾಡತ್ತಾರ, ಊಟ ಮಾಡಿ ನೋಡಿ.
ಬಾ ಚಿನ್ನು, ಊಟ ಮಾಡತ್ ಬಾ. ಬಾ, ಮುಂಜಾನೆ ಏನು ತಿಂದಿಲ್ಲ, ಉಪವಾಸ ಫುಲ್.
ಇದು ನೋಡ್ರಿ, ಮೆಸ್ಸಿಗೆ ಹೋಗಿದ್ದ, ಏನೂ ತಿಂದೇ ಇಲ್ಲ. ಅದಕ್ಕೆ ಒಂದು ಸ್ವಲ್ಪ ಹಾಲು ಬೆಲ್ಲ ಚಪಾತಿ ಕಲಸಿಟ್ಟಿನಿ. ಮೆಸ್ಸಿಗೆ ಹೋದ್ರೆ ನೋಡ್ರಿ, ಪಪ್ಪಾಗ ಊಟ ಮಾಡ್ಸೋಕೆ ಆಗಲ್ಲ, ಏನೂ ಊಟ ಮಾಡ್ಸಂಗಿಲ್ಲ ಅವ್ರ. ಬರೀ ಕರ್ಕೊಂಡು ಹೋಗ್ತಾರ, ಊಟ ಮಾಡೋದೇ ಗೊತ್ತು, ಊಟ ಮಾಡ್ಸೋದೇ ಗೊತ್ತಿಲ್ಲ ಅವನಿಗೆ. ಬರೀ ಒಂದು ಹುಡುಗ ಸಂಭಾಳ್ಸೋದಾಗಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಕಲ್ಲಂಗಡಿ ಹಣ್ಣು ಹೋಳಿಟ್ಟಾರ, ಕಲ್ಲಂಗಡಿ ಹಣ್ಣು ತಿನ್ನು ಬರಿಲ್ಲ. ಚಿನ್ನು ಹೊಸ ಅರ್ಬಿ. ಚಿನ್ನುಗೆ ನೋಡ್ರಿ, ಮಿಶೋ ಒಳಗೆ ಡ್ರೆಸ್ ತರಿಸಿದ್ದೆ, ಪ್ಯಾಂಟ್ ಟೀ ಶರ್ಟ್. ಹೆಂಗದ ಚಿನ್ನು, ಚಂದದವು? T shirt pant. Pant ಮಸ್ತ್ ಐತೆ ನೋಡಿ ಚಿನ್ನಂದು, ಮಸ್ತ್. ಹಾಕೋ ನೋಡಾತಂದ್ರ. ಇಟ್ಟು ತನಕ ಕಾಡಿಸಿ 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 ಈಗ ಮಲ್ಕೊಂಡ. ಟೈಮ್ ತಿರುಗಿ ನೋಡ್ರಿ ಎಷ್ಟು, 4:30 ಆಗಿ ಹೋಯ್ತು, ತಿರ್ಗಿ 5 ಗಂಟೆ ಆಯ್ತು ನೋಡ್ರಿ. ಮಲ್ಕೊಳಕ್ಕೆ ತಯಾರಿದ್ದಿಲ್ಲ, ಈಗ ಮಲ್ಕೊಂಡ. ಈಗ ಒಂದು ಸ್ವಲ್ಪ ಮಲ್ಕೊಂಡ ಅಂದ್ರೆ ಮತ್ತು ಈವ್ನಿಂಗ್ ಸ್ವಲ್ಪ ಫ್ರೆಶ್ ಇರ್ತಾರೆ. ಇಲ್ಲ ಅಂದ್ರೆ ಸಾಯಂಕಾಲ 7 ಗಂಟೆಗೆ ಮಲ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಮತ್ತು ರಾತ್ರಿ ಎದ್ದು ಬಿಡ್ತಾನೆ ನೋಡ್ರಿ. ಹಾಗಾಗಿ ಮಲಗಿಸಿದೆ. ಬರ್ರಿ, ನಾ ಸ್ವಲ್ಪ ಕಸ ಧೂಳಿ ಮೇಲೆ ಮನೆಯೆಲ್ಲ ಗಲೀಜು ಗಲೀಜು ಮಾಡ್ಬಿಟ್ಟಾನ. ಈಗ ನೋಡ್ರಿ, ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಚಿನ್ನು ಮಲಗಿಸ್ಬೇಕು ನೋಡ್ರಿ, ಒಂದು ತಾಸು ಆಯಿತು ಮಲ್ಕೋಬೇಕಾದ್ರವ. ಎಷ್ಟು 4 ಗಂಟೆಗೆ ಮಲ್ಸಾಕತ್ತೀನಿ, ಅಷ್ಟು 5 ಗಂಟೆಗೆ ಮಲ್ಕೊಳ ನೋಡ್ರಿ. ಮಲ್ಕೊಂಡಿದ್ದೆ. ಈಗ ನೋಡ್ರಿ 6 ಗಂಟೆಗೆ ಐತಿ. ಈಗ ಎದ್ದು ದೀಪ ಹಚ್ಚಿದೆ. ದೀಪ ಹಚ್ಚಿ ಇಲ್ಲಿ ನೋಡ್ರಿ ಚಾ. ಈಗ ಚಾ ಮಾಡ್ಬೇಕತ್ತಿ, ಚಾ ಕಟ್ಟಿ ನೋಡ್ರಿ. ಅವ ಈಗ ಮಲ್ಕೊಂಡಂದ್ರು ಅಷ್ಟು 1 ಅವರ್ ಆಯಿತು, ಬಟ್ ಎದ್ದೇಳ್ಬೇಕಾದ್ರೆ ಲೇಟ್ ಮಾಡ್ತಾನೆ ನೋಡ್ರಿ. ನಾ ಈಗ ಎಬ್ಸಿದ್ರೆ ಇಳಂಗಿಲ್ಲ, ಮಲ್ಕೊಳ್ಳುವಾಗ ಮಲ್ಕೋದಿಲ್ಲ. ಬಟ್ ಈಗ ನೋಡ್ರಿ ಎಬ್ಸಿದ್ರೆ ಇಳಂಗಿಲ್ಲ ನೋಡ್ರಿ ಚಿನ್ನು, ಅಷ್ಟು ಹಠ ಮಾಡ್ತಾನೆ. ಸುಮ್ಮನೆ ಸ್ವಲ್ಪ ಹೊತ್ತು ಈವ್ನಿಂಗ್ ಮಲ್ಕೊಂಡ ಅಂದ್ರೆ ಫ್ರೆಶ್ ಇರ್ತದೆ ಮೈಂಡ್ ಅಂತ ಹೇಳಿ ನನಗೆ ಮಲ್ಸ್ನಾಕ ಹೋಗ್ತೀನಿ. ಬಟ್ ಮಲ್ಕೊಳಕ್ಕೆ ಅಳ್ತಾನ. ಮತ್ತು ಈಗ ಎದ್ದೇಳ್ಬೇಕಾದ್ರೆ ಒಲ್ಲ ಅಂತ ನೋಡ್ರಿ. ಎಬ್ಸಕತ್ರ ಹಿಂಗೆ ಮಾಡ್ತಾನೆ ಹುಡುಗ. ಬರ್ರಿ, ಈ ಕಡೆ ಚಾ ಕಟ್ಟೀನಿ. ಹಿಂಗೆ ನೋಡ್ರಿ, ಈಗ ಜಸ್ಟ್ ದಿವ್ಯಾ ಬಂದ್ಲು ಬಾಗೇವಾಡಿಯಿಂದ. ಚಿನ್ನು ಹೇಳಪ್ಪು, ಚಿನ್ನು, ಏ ಚಿನ್ನು, ಹೇಳು ಬಂಗಾರಿ, ಹೇಳಪ್ಪ, ಹೇಳು ಹೇಳು. ನೋಡ್ರಿ ಟೈಮ್ ನೋಡಿ, 6:30 ಐತಿ, ಹೇಳು ಹೇಳಪ್ಪು. ನೋಡ್ರಿ, ಮಲ್ಕೊಳ್ಳಾಗ ಮಲ್ಕೊಳಕ್ಕೆ ಒಲ್ಲತನ, ಈಗ ಎದ್ದೇಳಕ್ಕೆ ಒಲ್ಲ ಅಂತಾನೆ. ಈಗ ಲೇಟ್ ಆಗೈತಂದ್ರೆ ಮತ್ತೆ ರಾತ್ರಿ ಮಲ್ಕೊಳ್ಳೋದು ನನಗೆ ಚಿಂತೆ. ನೋಡ್ರಿ, ಎದ್ದೇಳಕ್ಕೆ ಅಳಾಕತ್ತಾನ, ಎದ್ದೇಳಂದ್ರೆ ಎದ್ದೇಳಕ್ಕೆ ಸ್ಟಾರ್ಟ್ ಆಗಿಲ್ಲ. ಹೇಳಪ್ಪು, ಗುಡ್ ಬಾಯ್ ಇದಿಲ್ಲ ನೀನು. ಬರೀ ಇವೇನು ಎದ್ದೇಳಲ್ಲ. ನೀನು ನನ್ನ ಚಾ ಕುದ್ಯಾಕತ್ತೈತಿ ತಿರುಗಿ. ಬರೀ ಚಾ ಸೋಸುಮಂತ. ನನ್ನ ಚಾ ರೆಡಿ ಆಯಿತು. ಬರೀ ಎಲ್ಲರೂ ಚಾ ಕುಡಿಮಂತ. ಹೊರಗೆ ನೋಡ್ರಿ ಕ್ಲೈಮೇಟ್ ಮಸ್ತ್ ಐತಿ, ಅಲ್ಲಿ ಕುತ್ಕೊಂಡು ಚಾ ಕುಡಿಯೋಕೆ ಒಂಥರ ಮಜಾ ನೋಡ್ರಿ. ಬರೀ ಹೊರಗೆ ಹೋಗು ಮತ್ತೆ ಕ್ಲೈಮೇಟ್ ಫುಲ್ ಕೂಲ್ ಕೂಲ್ ಐತಿ. ಇವ ಏನು ಎದ್ದೇಳಂಗೆ ಕಾಣಂಗಿಲ್ಲ. ಒಂದು ಸ್ವಲ್ಪ ಚಾ ಕುಡಿದ್ಮ್ಯಾಗ ಎಬ್ಬಿಸ್ತೀನಿ ಅವನಿಗೆ. ಈಕಿ ನೋಡ್ರಿ, ಬಂದ ತಕ್ಷಣ ಫೋನ್ ತೊಗೊಂಡ್ ಕೂತ್ಬಿಟ್ಟ. ಫೋನ್ ಇದ್ರೆ ಸಾಕು ಅವ್ರಿಗೆ ಚಂತನ. ಬರೀ ಇಲ್ಲಿ ಕುತ್ಕೊಂಡು ಚಾ ಕುಡಿ ಮತ್ತು ಮಸ್ತ್ ಐತಿ ನೋಡ್ರಿ ಕ್ಲೈಮೇಟ್.
ಫುಲ್ ಕೂಲ್ ಕೂಲ್ ಐತಿ ನೋಡ್ರಿ ಹೊರಗೆಲ್ಲ. ಟೈಮ್ ನೋಡ್ರಿ ತಿರುಗಿ ಎಷ್ಟು, 8 ಗಂಟೆ ಯಾಕೆ ಮತ್ತು. ಚಿನ್ನು ನೋಡ್ರಿ ಎಬ್ಸಿ ಎಬ್ಸಿ ಸಾಕಾಯ್ತು, ಎದ್ದೇಳಲ್ಲಾಗ್ಯ ನೋಡ್ರಿ. ಇಷ್ಟೊತ್ತನ ನೋಡ್ರಿ ಹೊರಗೆ ಚಾ ಕುಡ್ಕೊಂಡು ಕೂತಿದ್ದೆ. ಕಂಟಿನ್ಯೂಸ್ ಆಗಿ ಪಾಪ ನೋಡ್ರಿ ಎಲ್ಲರೂ ಫೋನ್ ಮಾಡೇ ಮಾಡತ್ತಾರ, ಚಿನ್ನುಗೆ ಆಪ್ರೇಷನ್ ಹೆಂಗದನ್ರಿ ಚಿನ್ನು, ಆರಾಮದನಿಲ್ರಿ, ಯಾವಾಗ ಆಪ್ರೇಷನ್ ಮಾಡ್ಸಂತ ಹೇಳ್ಯಾರನ್ರಿ, ಏನಾಗೈತಿ ಏನಿಲ್ಲ. ಪಾಪ ಎಲ್ಲರೂ ಸುಳ್ಳು ಯಾಕೆ ಹೇಳ್ಬೇಕು, ಚಿನ್ನುನ ಭಾಳ ಜನ ಭಾಳ ಮಂದಿ ಪ್ರೀತಿ ಅದಾರ ನೋಡ್ರಿ. ನಮ್ಮ ಸ್ಟಾಪ್ ಆಗಲಿ, ನಮ್ಮ ಏರಿಯಾದವನಾರ ಆಗಲಿ, ಬಾಗೇವಾಡಿಯಿಂದನೂ ಫೋನ್ ಮಾಡಿದ್ರು, ನಮ್ಮ ಮನೆ ಹತ್ರ ಇರೋ ಅಂಟಿದೆಲ್ಲರೂ ಕಂಟಿನ್ಯೂಸ್ ಆಗಿ ಅದೇ ಫೋನ್ ಮಾಡಿ ಕೇಳಾಕತ್ತಾರ, ಚಿನ್ನು ಹೆಂಗದಾನ ಹೆಂಗದಾನ ಅಂತೇಳಿ. ಎಲ್ಲರಿಗೆ ನನ್ನ ಜೊತೆನೂ ಅವರು ಚಿಂತೆ ಮಾಡ್ದಂಗೆ ಆಗೈತೆ ನೋಡ್ರಿ. ಈಗ ಎಲ್ಲರಿಗೆ ಹೇಳಿ ಶೇರ್ ಮಾಡ್ಕೊಬೋದು ಮಾಡ್ಕೊಬಾರ್ದು ಅಂತ ಅನ್ಕೊಂಡೆ, ಬಟ್ ಏನಾಗಲ್ಲ ಬಿಡು, ಅದೇನಾಗತ್ತೆ ಶೇರ್ ಮಾಡ್ಕೊಂಡೆ. ಬಟ್ ಅದು ವಿಡಿಯೋ ಹಾಕಿನಿ ಹಾಕಿನಿ, ಬಟ್ ಎಲ್ಲರೂ ಕಂಟಿನ್ಯೂ ಆಗಿ ಫೋನ್ ಮಾಡೋದು ಕೇಳೋದು ಅದೇ ಆಗೈತೆ ನೋಡ್ರಿ. ಈ ಒಂದು ಆಪ್ರೇಷನ್ ಆಗೋತನ ನನಗೆ ದೊಡ್ಡ ತಲೆಬೇನೆ ಆಗೈತೆ ನೋಡ್ರಿ. ಯಾವಾಗ ಆಪ್ರೇಷನ್ ಹೆಂಗೆ ತಡ್ಕೋತಾನೋ ಹೆಂಗೆ ಇರ್ತಾನೋ ನೋಡ್ರಿ, ಇಷ್ಟು ಹಠ ಮಾಡ್ತಾನೆ ಹೆಂಗಾರ ಮಾಡ್ಕೋತಾನ ನಂಗೆ ಆಗೈತಿ ನೋಡ್ರಿ. ದಿವ್ಯಾನ ಊರಿಂದ ಬಂದಾಳ. ನೆಕ್ಸ್ಟ್ ಆಕಿಂದು ಈಗ ಮತ್ತೆ ಬುಧವಾರ ಎಕ್ಸಾಮ್ ಅದಾವು ನೋಡ್ರಿ. ಚಿನ್ನುಗೆ ಎಬ್ಬಿಸಿ ಏನರ ಅವ್ನಿಗೆ ಇಷ್ಟು ಗಂಜಿ ಮಾಡ್ಬೇಕು, ಈಗ ರಾಗಿ ಗಂಜಿ ಮಾಡಬೇಕು. ಎದ್ದೇಳಂದ್ರೆ ಎದ್ದೇಳಕ್ಕೆ ತಯಾರಿಲ್ಲ ನೋಡ್ರಿ ಚಿನ್ನು, ಮಲ್ಕೊಂಬಿಟ್ಟಾನ. ಈ ಚಿನ್ನುಗ ದಿವ್ಯಾ ಅವ್ರ ಚಿನ್ನು ರೊಕ್ಕ ಗಂಜಿ ಮಾಡತ್ತಾಳ, ರಾಗಿ ಗಂಜಿ. ನಾ ಬರೀ ಉಪ್ಪ ನೀರು ಹಾಕಿ ಮಾಡ್ತೀನಿ. ಆಕಿ ನೋಡ್ರಿ ಏನೇನ ಜೀರಿಗೆ ಬೆಳ್ಳುಳ್ಳಿ ಮಜ್ಜಿಗೆ ಏನೇನ ಹಾಕಿ ಮಾಡತ್ತಾಳ ನೋಡ್ರಿ. ಇಲ್ಲಿ ಗಂಜಿ ಹಿಟ್ಟೆಲ್ಲ ಸೋಸಿಟ್ಟ ತಂದು. ಇವ ನೋಡ್ರಿ ಕಾರ್ಬಾರ್ ಮಾಡತ್ತಾನ ಚಿನ್ನು. ಏನು ಕಾರ್ಬಾರ್ ಮಾಡತ್ತಿ ನೀನು? ಹಾಂ, ಗಂಜಿ ಮಾಡ್ತಾ ತಿನ್ನಾತಿ ಬಾಯಿ ಕಡೆ ಹೊರ ಬಾ ನೀ, ಇಲ್ಲಿ ಚಲ್ ಬೇಡ. ನೋಡ್ರಿ ನಮ್ಮ ಚಿನ್ನಂದ್ ರಾಗಿ ಗಂಜಿ ರೆಡಿ ಮಾಡ್ಯಾಳ ಅವ್ರ ದಿವ್ಯಾಕ. ನೋಡ್ರಿ ಇವ್ನು ತಿನ್ಸೋದು ಒಂದು ತಾಸು ನೋಡ್ರಿ, ಇನ್ನ ಓಡಾಡಕತ್ತ ನೋಡ್ರಿ ತಿನ್ನಾಕ. ಪಟ ಪಟ್ ತಿತ್ತಿಲ್ಲ ನೋಡ್ರಿ. ಚಿನ್ನು ಗಂಜಿ ತಿನ್ಸಾಕತ್ತ ಒಂದು ತಾಸು ಆಯ್ತು ನೋಡ್ರಿ. ಈ ಗಂಜಿ ತಿನ್ನೋದು ಮುಗಿತ ಅವಂದು. ಈಗ ನೋಡ್ರಿ ನೆಕ್ಸ್ಟ್ ಚಿನ್ನೋರ್ ಅನ್ನ ಅಂದು ಅಂದ್ರೆ ನಮ್ಮ ಐದನೇ ಮಗಂದ ಬರ್ಡೇ ಐತೆ ನೋಡ್ರಿ. ಸಿಂಪಲ್ ಆಗಿ ಮನ್ಯಾಗೆ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾರ. ಬರ್ರಿ ಈಗ ಪ್ರಿಪ್ರೇಷನ್ ಮಾಡತ್ತಾರ ನೋಡಿ ಬರ್ರಿ. ನೋಡ್ರಿ ನಾ ಈಗ ರೆಡಿ ಮಾಡತ್ತಾರ ನೋಡ್ರಿ. ಸಿಂಪಲ್ ಆಗಿ ಡೆಕೋರೇಷನ್ ಮಾಡ್ಯಾರ. ಬರ್ರಿ ಈಗ ಬರ್ತಡೇ ಸೆಲೆಬ್ರೇಷನ್ ಮಾಡೋಮಂತ ಮನೆಯೊಳಗೆ ಎಲ್ಲ ರೆಡಿ ಮಾಡಿಟ್ಟಾರ ನೋಡ್ರಿ.
ಈಗ ನೋಡ್ರಿ, ಸಿಂಪಲ್ ಆಗಿ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಬಂದು ಊಟ ಮಾಡಕತ್ತಿರು ನಮ್ಮ ಮನೆಯವರು ನಾವು. ಬರ್ರಿ ಎಲ್ಲರೂ ಊಟ ಮಾಡೋ. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye, good night.